ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು ಸಮೃದ್ಧಿ ಬ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಇನ್ನೊಂದು ಮನೆ ಮದ್ದು ಏನಂದರೆ ಬಾಡಿ ವಾಶ್ ಪೌಡರ್ನ ನಾನು ಹೇಳ್ತೀನಿ. ಇದನ್ನು ಮನೆಯಲ್ಲೇ ನೀವು ಯೂಸ್ ತಯಾರು ಮಾಡಿ ಇಟ್ಕೊಂಡ್ಬಿಟ್ರೆ ಸಾಕು. ಇದು ಊಟ ಮಾಡುವಂಥ ಐಟಮ್ಸಿಂದನೇ ಅಡುಗೆ ಮನೆಯಲ್ಲಿ ಎಲ್ಲರ ಮನೆಯಲ್ಲಿ ಸಿಕ್ಕೇ ಸಿಗುತ್ತೆ. ಅದರಿಂದ ನೀವು ರೆಡಿ ಮಾಡಿ ಇಟ್ಕೊಂಬಿಡಿ. ಒಂದು ಬಾಕ್ಸಲ್ಲಿ ಒಂದು ಪೌಡರು ಒಂದು ಅರ್ಧ ಕೆಜಿ ಆದರೂ ಆಗ್ಬೋದು, ಇಲ್ಲ ಅಂದರೆ ಒಂದು 200 ml ಅಷ್ಟು, 200 ಅಷ್ಟಾದರೂ, ಕಾಲು ಕೆಜಿ ಅಷ್ಟಾದರೂ ನೀವು ಮಾಡಿಟ್ಕೊಂಬಿಡಿ. ಒಂದು ಸರಿ ಮಾಡಿಟ್ರೆ ಅಟ್ಲೀಸ್ಟ್ ಒಂದು ತಿಂಗಳಾದರೂ ಯೂಸ್ ಮಾಡ್ಬೋದು ನೀವು. ಆ ಥರ ಮಾಡ್ಕೊಂಬಿಡಿ. ಪದೇ ಪದೇ ಮಾಡೋ ನೆಸೆಸಿಟಿನೇ ಇರಲ್ಲ. ಈ ಕಡಲೆಬೇಳೆ ಇರುತ್ತಲ್ಲ, ಕಡಲೆಬೇಳೆನ ಫುಲ್ಲ ನುಣ್ಣಗೆ ಪೌಡರ್ ಮಾಡಿ ಇಟ್ಕೊಂಬಿಡ್ರಿ. ಒಂದು 200 ಗ್ರಾಮ್ ಅಷ್ಟರ ಅಥವಾ ಒಂದು ಕಾಲು ಕೆಜಿ ಅಷ್ಟರ ಮಾಡ್ಕೊಂಬಿಡಿ. ಮಾಡ್ಕೊಂಡು ಆದಮೇಲೆ ಆ ಪೌಡರ್ ಜೊತೆನೇ ಪ್ಯೂರ್ ಕಸ್ತೂರಿ ಅರಿಶಿನ ಇರುತ್ತಲ್ಲ, ಅದನ್ನು ಪೌಡರ್ನ ಒಂದು 1 ಟೀ ಸ್ಪೂನಷ್ಟು ಹಾಕ್ಕೊಂಬಿಡಿ. ಹಾಕ್ಕೊಂಬಿಟ್ಟು ಪೌಡ್ರನ್ನ ಪೌಡರ್ ಮಾಡಿ ಇಟ್ಕೊಂಬಿಡಿ. ಇದನ್ನು ನೀವು ದಿನಾಲೂ ಸ್ನಾನ ಮಾಡುವಾಗ ಇದನ್ನೇ ಯೂಸ್ ಮಾಡ್ಬೋದು. ಕೈಗೆ, ಕಾಲಿಗೆ, ಮೈಗೆ ಎಲ್ಲದಕ್ಕೂ ಸಹ ಇದನ್ನು ಈ ಪೌಡ್ರನ್ನ ಯೂಸ್ ಮಾಡ್ತಾ ಬನ್ನಿ. ನೋಡಿ, ನಿಮ್ಮ ಸ್ಕಿನ್ನಲ್ಲಿ ಎಷ್ಟು ಚೇಂಜಸ್ ಅನಿಸುತ್ತೆ. ಇದಕ್ಕೇನಿಲ್ಲ, ರೋಸ್ ವಾಟ್ರ್ ಮಿಕ್ಸ್ ಮಾಡಿ ಹಚ್ಕೋಬೋದು, ಇಲ್ಲ ಅಂದರೆ ಎನಿ ಮಾಮೂಲಿ ನೀರಾದರೂ ಹಾಕ್ಕೋಬೋದು, ಇಲ್ಲ ಅಂದರೆ ರಾ ಮಿಲ್ಕ್ ಆದರೂ ಹಾಕ್ಕೊಂಡು ಪೇಸ್ಟ್ ಜೊತೆ ಮಾಡಿ ಹಚ್ಕೋಬೋದು. ಇದನ್ನು ನೋಡಿ ನೀವು ಬಾಡಿಗೆ ಎಷ್ಟು ನಿಮ್ಮ ಸ್ಕಿನ್ ಏನಾದರೂ ನಿಮ್ಮದು ಯಾರ್ದಾರು ಡ್ರೈ ಸ್ಕಿನ್ ಇದ್ದರೆ ಇದಕ್ಕೆ ಒಂದು ಒಂದು ಟೀ ಸ್ಪೂನಷ್ಟು ಕೊಕೊನಟ್ ಆಯಿಲನ್ನು ಮಿಕ್ಸ್ ಮಾಡ್ಕೊಂಬಿಡಿ. ಡ್ರೈ ಸ್ಕಿನ್ ಇದ್ದವರು ಮಿಕ್ಸ್ ಮಾಡ್ಕೊಂಡು ಹಚ್ಕೊಂಬಿಡಿ. ಡ್ರೈ ಸ್ಕಿನ್ನು ಸಹ ಹೊರಟೋಗ್ತದೆ. ಇದೇ ಥರ ಮಾಡಿ ನೋಡಿ. ಇದು ನಿಮ್ಗೆ ಇಷ್ಟವಾಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದೇ ಥರ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ ಉಪಯುಕ್ತ ಮಾಹಿತಿನ. ಈ ವಿಡಿಯೋದೊಂದಿಗೆ ಮುಕ್ತಾಯ ಮಾಡುತ್ತಾ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋ ಇಷ್ಟವಾದರೆ ಮರೆಯದೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈ ವಿಡಿಯೋದೊಂದಿಗೆ ಮುಕ್ತಾಯ ಮಾಡ್ತಾ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.